ಪ್ರೀತಿ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಆರು ತ್ರಿಭುಜಗಳಲ್ಲಿ ಥೇಲ್ಸ್ ಪ್ರಮೇಯ ಅಥವಾ ಮೂಲ ಸಮಾನುಪಾತೆಯ ಪ್ರಮೇಯವನ್ನು ಇವತ್ತು ಸಾಧಿಸೋಣ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇದು ತುಂಬ ಮುಖ್ಯವಾದ ಪ್ರಮೇಯವಾಗಿದೆ, ಎಕ್ಸಾಮ್ಗೆ ಕೇಳ್ತಾರೆ. ಆ ದೃಷ್ಟಿಯಿಂದ ನೀವು ಕಲಿತ್ರೆ ಸುಲಭವಾಗಿ ನೀವು ನಾಲ್ಕು ಅಂಕಗಳನ್ನು ಪಡೆದುಕೊಳ್ಬಹುದು. ಹಾಗಾಗಿ ಈ ಪ್ರಮೇಯವನ್ನು ಇವಾಗ ಅಭ್ಯಾಸ ಮಾಡೋಣ. ಪ್ರಶ್ನೆ ಈ ರೀತಿ ಕೇಳ್ತಾರೆ: ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ, ಬಿ ಪಿ ಟಿ ಈ ರೀತಿನಾದರೂ ಕೇಳ್ಬೋದು, ಅಥವಾ ಡೈರೆಕ್ಟ್ ನಿರೂಪಣೆ ಕೊಟ್ಟು ಸಾಧಿಸಿ ಅಂತನಾದರೂ ಕೇಳ್ಬೋದು. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತ ಪ್ರಶ್ನೆನ ಕೇಳಬಹುದು. ಇಲ್ಲ ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಅಥವಾ ಸಾ ನಿರೂಪಿಸಿ ಮತ್ತು ಸಾಧಿಸಿ ಅಂತನಾದರೂ ಕೇಳ್ಬೋದು. ಹಾಗಾಗಿ ನೀವು ಸ್ಟೇಟ್ಮೆಂಟನ್ನು ಚೆನ್ನಾಗಿ ನೆನಪಿಟ್ಕೋಬೇಕು. ಸೊ ಫಸ್ಟು ಚಿತ್ರವನ್ನು ಬರಿಬೇಕಾಗುತ್ತೆ. ಎ ಬಿ ಸಿ ತ್ರಿಭುಜ. ಸೊ ಎ ಬಿಯಲ್ಲಿ ಡಿ ಒಂದು ಬಿಂದುವನ್ನು ಗುರುತು ಮಾಡಿದೆ, ಎ ಸಿ ರೇಖೆ ಮೇಲೆ ಇ ಅನ್ನು ಗುರುತು ಮಾಡಿದೆ, ಸೊ ಡಿ ಇಯನ್ನು ಸೇರಿಸಿದೆ. ಸೊ ಹಾಗೆ ಡಿ ಇ ರೇಖೆ ಬಿ ಸಿಗೆ ಸಮಾನಾಂತರವಾಗಿದೆ. ಸೊ ಇ ಎನ್ಗೆ ಇ ಎನ್ ಒಂದು ಲಂಬವನ್ನು ಎಳೆದಿದೆ, ಎ ಬಿಗೆ ಲಂಬವಾಗಿದೆ, ಡಿ ಎಂ ಎ ಸಿಗೆ ಲಂಬವಾಗಿದೆ. ಸೊ ಬಿ ಇ ಮತ್ತು ಸಿ ಡಿಯನ್ನು ಸೇರಿಸಿದೆ. ಸೊ ಚಿತ್ರವನ್ನು ಗಮನಿಸ್ಕೊಂಡು ನಾವು ಪ್ರಮೇಯವನ್ನು ಸಾಧಿಸಬೇಕಾಗುತ್ತೆ. ಸೊ ಚಿತ್ರಕ್ಕೆ ಅರ್ಧ ಅಂಕ, ದತ್ತಕ್ಕೆ ಅರ್ಧ, ಸಾಧನೀಯಕ್ಕೆ ಅರ್ಧ, ರಚನೆಗೆ ಅರ್ಧ ಅಂಕ, ಟೋಟಲ್ ಎರಡು ಅಂಕ ಇಲ್ಲಿ ಬರುತ್ತೆ. ಸಾಧನೆ ಮಾಡಿದರೆ ಎರಡು ಅಂಕ ನಿಮಗೆ ಸಿಗುತ್ತೆ. ಸೊ ದತ್ತ ಏನಿದೆ? So A B C Tribhuja A B ಸಿಯಲ್ಲಿ so D E B ಸಿಗೆ ಸಮಾನಾಂತರವಾಗಿದೆ, ಡಿ ಇ ಸಮಾನಾಂತರ ಬಿ ಸಿ ಆಗಿದೆ. ಇದು ದತ್ತ. ಸಾಧನೀಯ A D divides D B, A E divides E C, ಇದು ಸಾಧನೀಯ. A D divides D B, A E divides E C ಅನ್ನೋದು ಸಾಧನೀಯ. ರಚನೆ ಬಿ ಇ ಮತ್ತು ಡಿ ಸಿ ಸೇರಿಸಿದೆ, ಇ ಎನ್ ಲಂಬ ಎ ಬಿ, ಡಿ ಎಂ ಲಂಬ ಎ ಸಿಯನ್ನು ಎಳೆದಿದೆ. ಸೊ ಇದು ರಚನೆ ಆಗಿದೆ. ಸೊ ಈಗ ಸಾಧನೆ ಮಾಡ್ತಾ ಹೋಗೋಣ. ತ್ರಿಭುಜ A D E, so A D E ಒಂದು ತ್ರಿಭುಜ ಮತ್ತು ತ್ರಿಭುಜ B D E, B D E ಒಂದು ತ್ರಿಭುಜ. ಈ ತ್ರಿಭುಜ ಮತ್ತು ಈ ತ್ರಿಭುಜನ ತಗೊಂಡಾಗ ಸೊ ಇವೆರಡರ ವಿಸ್ತೀರ್ಣ ಡಿವೈಡ್ ಮಾಡೋಣ. ತ್ರಿಭುಜ ಎ ಡಿ ಇಯ ವಿಸ್ತೀರ್ಣ ಬೈ ತ್ರಿಭುಜ ಬಿ ಡಿ ಇಯ ವಿಸ್ತೀರ್ಣ, that is equal to ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಎ ಡಿ ಇಗೆ ಬಂದರೆ ಅರ್ಧ, ಪಾದ ಎ ಡಿ, ಎತ್ತರ E N. So B D ಇಗೆ ಬಂದರೆ ಪಾದ ಬಿ ಡಿ, ಎತ್ತರ ಇದಕ್ಕೂ ಸಹ ಇ ಎನ್ ಆಗುತ್ತೆ. ವಿಶಾಲ ಕೋನ ತ್ರಿಭುಜದಲ್ಲಿ ಇದರ ಎತ್ತರ ತ್ರಿಭುಜದ ಹೊರಗಿರೋದ್ರಿಂದ ಸೊ ಇ ಎನ್ ಇದರ ಎತ್ತರ ಆಗುತ್ತೆ ವಿದ್ಯಾರ್ಥಿಗಳೇ. So half into A D into E N, half into B D into E N, E N E N cancel, half half cancel, ನಮಗೇನು ಸಿಗುತ್ತೆ? A D by B D ಸಿಗುತ್ತೆ. ಇದು ಸಮೀಕರಣ ಒಂದಾಗುತ್ತೆ. ಸೊ ಹಾಗೆ ತ್ರಿಭುಜ ಎ ಡಿ ಇ ಈ ತ್ರಿಭುಜ ಹಾಗೆ ತ್ರಿಭುಜ ಡಿ ಇ ಸಿ ಅಥವಾ ಸಿ ಡಿ ಇ ಈ ಎರಡು ತ್ರಿಭುಜಗಳನ್ನು ಕಂಪೇರ್ ಮಾಡಿದರೆ, ಸೊ ತ್ರಿಭುಜ ಎ ಡಿ ಇ ವಿಸ್ತೀರ್ಣ ಬೈ ತ್ರಿಭುಜ ಸಿ ಡಿ ಇಯ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ, ಅರ್ಧ ಇಂಟು ಪಾದ ಅಂದರೆ ಎ ಇ, ಎತ್ತರ ಡಿ ಎಂ. ಸೊ ಇದಕ್ಕೆ ಪಾದ ಇ ಸಿ, ಇದಕ್ಕೆ ಎತ್ತರ ಡಿ ಎಂ. ಇದು ಸಹ ವಿಶಾಲಕೋನ ತ್ರಿಭುಜ, ಇದರ ಎತ್ತರ ತ್ರಿಭುಜದ ಹೊರಗಿರೋದ್ರಿಂದ ಸೊ ಡಿ ಎಂ ಅದರ ಎತ್ತರ ಆಗುತ್ತೆ. So half half cancel, D M D M cancel, A E by E C. ಇದು ಸಮೀಕರಣ ಎರಡಾಗಿದೆ. ಸಮೀಕರಣ ಒಂದು ಮತ್ತು ಸಮೀಕರಣ ಎರಡಾಯಿತು. ಸೊ ಇವಾಗ ತ್ರಿಭುಜ ಬಿ ಡಿ ಇ ಮತ್ತು ತ್ರಿಭುಜ C D E. So B D E ತ್ರಿಭುಜ ಇದೆ ಮತ್ತು ಸಿ ಡಿ ಇ ತ್ರಿಭುಜ ಇದೆ. ಇವೆರಡೂ ತ್ರಿಭುಜಗಳು ಎರಡು ಸಮಾನಾಂತರ ರೇಖೆಗಳ ನಡುವೆ ಇರೋದ್ರಿಂದ, ಹಾಗೆ ಒಂದೇ ಪಾದದ ಮೇಲೆ ಇರೋದ್ರಿಂದ, ಒಂದೇ ಪಾದ ಡಿ ಇ ಹಾಗೂ ಡಿ ಇ ಸಮಾನಾಂತರ ಬಿ ಸಿ ಆಗಿರೋದ್ರಿಂದ ಈ ಎರಡು ತ್ರಿಭುಜಗಳು ಪರಸ್ಪರ ಅವುಗಳ ವಿಸ್ತೀರ್ಣ ಏನಾಗಿರುತ್ತೆ? ಸಮನಾಗಿರುತ್ತೆ. ತ್ರಿಭುಜ ಬಿ ಡಿ ಇ ಮತ್ತು ಸಿ ಡಿ ಇ ಇವು ಎರಡು ತ್ರಿಭುಜಗಳು ಒಂದೇ ಪಾದ ಡಿ ಇ, ಡಿ ಇ ಸಮಾನಾಂತರ ಬಿ ಸಿ ರೇಖೆಗಳ ನಡುವೆ ಇವೆ. ಹಾಗಾಗಿ ತ್ರಿಭುಜದ ತ್ರಿಭುಜದ ವಿಸ್ತೀರ್ಣ B D E is equal to ವಿಸ್ತೀರ್ಣ ಸಿ ಡಿ ಇ ಆಗುತ್ತೆ. ಇದು ಸಮೀಕರಣ ಮೂರಾಗಿದೆ. ಸಮೀಕರಣ ಒಂದು, ಸಮೀಕರಣ ಎರಡು, ಸಮೀಕರಣ ಮೂರರಿಂದ ನಾವು A D divides D B is equal to A E divides E C ಅಂತ ನಾವೇನು ಮಾಡ್ಬೋದು? ಸಾಧಿಸ್ಬೋದು. ಇದು ಥೇಲ್ಸ್ ಪ್ರಮೇಯದ ಸಾಧನೆ ಆಗಿದೆ ವಿದ್ಯಾರ್ಥಿಗಳೇ. ಸುಲಭವಾಗಿ ನಾಲ್ಕು ಅಂಕಗಳನ್ನ ತಗೋಬೋದು ಜಸ್ಟ್ ತ್ರೀ ಸ್ಟೆಪ್ಪಲ್ಲಿ. ಸೊ ಇದು ಒಂದು ಸ್ಟೆಪ್ ಕಲಿಬೇಕು, ಇದು ಒಂದು ಸ್ಟೆಪ್ಪು ಮತ್ತು ಇದು ಒಂದು. ಈ ಮೂರು ಕಂಡೀಷನ್ಸ್ ಬರೆದ್ರೆ ನಮಗೆ ಆನ್ಸರ್ ಬರುತ್ತೆ. ಸೊ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ಉತ್ತರವನ್ನು ಹೇಳ್ತೀನಿ ಅಂತ ಹೇಳ್ತಾ, thank you for watching this video.